ಒಂದು ಕೋಟಿ ಗಿಡ ನೆಡುವ ಗುರಿ ನಂದು, ಪರಿಸರ ಪ್ರೇಮಿ ಬೀರಪ್ಪನಹಳ್ಳಿ ಗೌಡರ ನರಸಿಂಹಮೂರ್ತಿ. ಶಿಡ್ಲಘಟ್ಟ ತಾಲೂಕಿನ ನಾರಾಯಣದಾಸರಹಳ್ಳಿ ಗೇಟ್ ಬಳಿ ಇರುವ ಶ್ರೀಕೃಷ್ಣ ದೇವಾಲಯಕ್ಕೆ ಸಮಾಜ ಸೇವಕ ಹಾಗೂ ಪರಿಸರ ಪ್ರೇಮಿ ಬೀರಪ್ಪನಹಳ್ಳಿ ಗೌಡರ ನರಸಿಂಹಮೂರ್ತಿರವರು ಶ್ರೀಕೃಷ್ಣನ ವಿಗ್ರಹ ಹಾಗೂ ದ್ವಾರ ಬಾಗಿಲು ಕೊಡುಗೆಯನ್ನು ತಮ್ಮ ಶ್ರೀ ಮೀನಾಕ್ಷಿ ಫೌಂಡೇಶನ್ ಟ್ರಸ್ಟ್ ವತಿಯಿಂದ ನೀಡಲಾಗಿದ್ದು, ಶಿಡ್ಲಘಟ್ಟ ತಾಲೂಕಿನಲ್ಲಿ ಈಗಾಗಲೇ ಸುಮಾರು ಆರು ಸಾವಿರ ಗಿಡಗಳನ್ನು ನೆಟ್ಟಿದ್ದು, ಮುಂದಿನ ದಿನಗಳಲ್ಲಿ ತಾಲೂಕಿನಾದ್ಯಂತ ಗಿಡಗಳನ್ನು ನೆಡುವ ಕಾರ್ಯವನ್ನು ಮಾಡಲಾಗುವುದು ಅಂತ ಪರಿಸರ ಪ್ರೇಮಿ ಹಾಗೂ ಸಮಾಜ ಸೇವಕ ಬೀರಪ್ಪನಹಳ್ಳಿ ಗೌಡರ ನರಸಿಂಹಮೂರ್ತಿ ತಿಳಿಸಿದರು. ಶ್ರೀಕೃಷ್ಣ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ಮಾತನಾಡಿದ ಅವರು, ಈ ದೇವಾಲಯಕ್ಕೆ ನನ್ನ ಕೈಲಾದಷ್ಟು ಸಹಾಯ ಮಾಡಿದ್ದು, ಪರಿಸರವನ್ನು ಉಳಿಸುವ ನಿಟ್ಟಿನಲ್ಲಿ ನಾನು ಎರಡು ಗಿಡಗಳಿಂದ ಪ್ರಾರಂಭ ಮಾಡಿ ಇದುವರೆಗೂ ಸುಮಾರು ಒಂದೂವರೆ ಲಕ್ಷಕ್ಕೂ ಹೆಚ್ಚು ಗಿಡಗಳನ್ನು ನೆಟ್ಟಿದ್ದು, ಆ ಗಿಡಗಳ ಪೋಷಣೆಯನ್ನು ನಾವೇ ಮಾಡ್ತಾ ಇದ್ದು, ಇಂದು ಗಂಜಿಗುಂಟೆ, ಪೂಲಕುಂಟಲಹಳ್ಳಿ, ಅಕ್ಕಿಪಿಕ್ಕಿ ಕಾಲೋನಿಗಳಲ್ಲಿ ಗಿಡಗಳನ್ನು ನೆಟ್ಟಿದ್ದು, ನಾಳೆ ನಡೆಯುವ ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮಕ್ಕೆ ಆಗಮಿಸುವ ಪಲ್ಲಕ್ಕಿಗಳಿಗೆ ಆರ್ಥಿಕ ಸಹಾಯದೊಂದಿಗೆ ಗಿಡಗಳನ್ನು ನೀಡಿದ್ದು, ಗಿಡಗಳನ್ನು ನಾಟಿ ಮಾಡಿ ಕಾರ್ಯಕ್ರಮಕ್ಕೆ ಆಗಮಿಸುವಂತೆ ತಿಳಿಸಿದ್ದೇನೆ ಅಂದರು. ಈ ಸಂದರ್ಭದಲ್ಲಿ ಬೀರಪ್ಪನಹಳ್ಳಿ ದ್ಯಾವಪ್ಪ, ಹರಿಕೃಷ್ಣ, ಬಿಎಂ ಕೃಷ್ಣ, ಬೀರಪ್ಪನಹಳ್ಳಿ ನಾರಾಯಣಸ್ವಾಮಿ, ನಲ್ಲಿಮರದಹಳ್ಳಿ ಚಂದ್ರಶೇಖರ್, ನಾರಾಯಣದಾಸರಹಳ್ಳಿ ತಿಪ್ಪಯ್ಯ, ದೇವರಾಜ್, ಎನ್ಡಿ ಬಾಬಯ್ಯ, ಅಂಗಡಿ ವೆಂಕಟಪ್ಪ, ಅರ್ಚಕ ಸುಂದರ್ರಾಜ್ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್. ಹಾಗೆ ಇರಿ, ಹಾಗೆ ಇರಿ.
ಇಲ್ಲಿ ನೆರೆದಿರ್ತಕ್ಕಂಥ ಸುತ್ತಮುತ್ತಲಿನ ಗ್ರಾಮಸ್ಥರೇ, ಹಿರಿಯರೇ, ಕಿರಿಯರೇ, ಈ ಶಿಡ್ಲಘಟ್ಟ ತಾಲೂಕಿನ ನಾರಾಯಣದಾಸಹಳ್ಳಿ ಗ್ರಾಮದಲ್ಲಿ ಗ್ರಾಮದ ಕೋಲಾರ ಮತ್ತು ಶಿಡ್ಲಘಟ್ಟ ರಸ್ತೆಯಲ್ಲಿ ಮಧ್ಯೆ ನೆಲೆಸಿರ್ತಕ್ಕಂಥ ಶ್ರೀಕೃಷ್ಣ ದೇವಸ್ಥಾನವನ್ನು ಸುಮಾರು ನಾಲ್ಕೈದು ವರ್ಷಗಳಿಂದ ಆರ್ಥಿಕ ಅಭಾವದಿಂದ ಎಲ್ಲ ನಡೆಸ್ಕೊಂಡು ಬಂದಿದ್ದೇವೆ. ಅದರಲ್ಲಿ ಇದೇ ತಾಲೂಕಿನ ಬೀರಪ್ಪನಹಳ್ಳಿ ಗೌಡರ ನರಸಿಂಹಮೂರ್ತಿ ಅವರನ್ನು ಅವ್ರನ್ನ ಹೋಗಿ ಕೇಳಿದಾಗ, ನಾವು ಈ ಥರ ಕೃಷ್ಣಸ್ವಾಮಿ ದೇವಸ್ಥಾನ ಕಟ್ಟಿಸ್ತಾ ಇದ್ದೀವಿ, ನಮ್ಮಲ್ಲಿ ಆರ್ಥಿಕ ಅಭಾವ ಇದೆ, ನೀವೇನನ್ನ ನಮಗೆ ಕೊಡುಗೆಯಾಗಿ ನೀಡಬೇಕಂತ ಕೇಳಿದಾಗ ಅವರು ದುಸರ ಮಾತು ಮಾತಾಡಲ್ಲ. ಅದೇ ಪ್ರಕಾರವಾಗಿ ನಾವು ಕೇಳಿದಾಗೆಲ್ಲ ರಾಧಾಕೃಷ್ಣ ರುಕ್ಮಿಣಿ ಸಮೇತ ವಿಗ್ರಹಗಳನ್ನು ಕೊಡಿಸಿದ್ದಾರೆ. ಮತ್ತು ಇದಕ್ಕೆ ಬಾಗಿಲು, ಫ್ರಂಟ್ ಬಾಗಿಲು ಅದನ್ನು ಮಾಡಿಸ್ಕೊಟ್ಟಿದ್ದಾರೆ. ಅವರು ಯಾವುದೇ ಇದರಲ್ಲಿ ಹೋಗಿ ಕೇಳಿದಾಗ ಈ ದಾನ ಧರ್ಮದಲ್ಲಿ ಅವರು ಎತ್ತಿದ ಕೈ. ಮತ್ತು ಇವರು ಯಾವುದೇ ಕಾರಣಕ್ಕೆ ಹೋಗಿ ಈ ನಾವು ದಾನ ದೇವಸ್ಥಾನ ಧರ್ಮ ಇನ್ನೊಂದು ಅಂತ ಕೇಳಿದಾಗ ಅವರು ಕೈಲಾದಷ್ಟು ದಾನ ಧರ್ಮವನ್ನು ಮಾಡ್ತಕ್ಕಂಥ ವ್ಯಕ್ತಿಯವರು, ಸಮಾಜ ಸೇವಕರು. ಇಷ್ಟು ಮಾತುಗಳನ್ನು ಹೇಳಿ ನಾನು ಈ ಸಂದರ್ಭದಲ್ಲಿ ಕಾಲಾವಕಾಶ ಕೊಟ್ಟದ್ದು ನಿಮಗೆಲ್ಲ.
ಗ್ರಾಮಸ್ಥರಿಗೂ ಹಾಗೂ ನಾರಾಯಣದಾಸಪುರ ಹಳ್ಳಿಯ ಗ್ರಾಮಸ್ಥರಿಗೂ ಮೊದಲನೆಯದಾಗಿ ನನ್ನ ವಂದನೆಗಳು. ನಾವು ನರಸಿಂಹಮೂರ್ತಿಯವರು ಸುಮಾರು ಎಚ್ ಎಸ್ ಆರ್ ಲೇಔಟಲ್ಲಿ ಅವರು ಬಂದು ಒಂದು ಹತ್ತು ವರ್ಷ ಮೇಲೇ ಆಗಿರಬೇಕು. ಬಟ್ ಅದಕ್ಕಿಂತ ಮೊದಲೇ ಇದ್ದರೆ ನನಗೆ ಪರಿಚಯ ಆಗಿ ಸುಮಾರು ಒಂದು ಹತ್ತು ವರ್ಷ ಆಗಿದೆ. ಅವರು ಬಡಬಗ್ಗರು ಅಂತ ಹೇಳಿದಾಗ, ವಿದ್ಯಾವಂತರು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಅಂತ ಹೇಳಿದಾಗ ಅವರಿಗೆ ಯಾರೇ ಬಂದರು ವಿದ್ಯಾಭ್ಯಾಸಕ್ಕೆ ಐದು ಸಾವಿರದಿಂದ ಐವತ್ತು ಸಾವಿರ ರೂಪಾಯಿವರೆಗೂ ಕೊಟ್ಟಿರೋದು, ಲ್ಯಾಪ್ಟಾಪ್ ಇರ್ಬೋದು, ಕಂಪ್ಯೂಟರ್ಗಳಿರ್ಬೋದು, ಮದುವೆಗಳಿಗಿರ್ಬೋದು, ಇದನ್ನೆಲ್ಲ ಭಾಳ ಉದಾರವಾದಂಥ ಮನಸ್ಸಿನಿಂದ ಅವರು ಮಕ್ಕಳ ಏಳಿಗೆಗಾಗಿ ಸಹಾಯ ಹಸ್ತವನ್ನು ಚಾಚಿರ್ತಾರೆ. ತದನಂತರ ಸುಮಾರು ದೇವಸ್ಥಾನಗಳಿಗೆ ನನ್ನ ನಾನು ನೋಡಿದಂಗೆ ಬಹಳಷ್ಟು ದೇವಸ್ಥಾನಗಳಿಗೆ ಆರ್ಥಿಕ ಸಹಾಯವನ್ನು ಸಹ ಮಾಡಿರ್ತಾರೆ. ಪೂಜೆ ಪುನಸ್ಕಾರಕ್ಕೆ ಪ್ರಸಾದ ಅಂದರೆ ಅವರೇ ಎತ್ತಿದ ಕೈ. ಮೊದಲನೇದಾಗಿ ಪ್ರಸಾದ ಅಂದರೆ ಜನ ಎಲ್ಲರೂ ಪ್ರಸಾದ ತಿನ್ನಬೇಕು, ಚೆನ್ನಾಗಿರಬೇಕು, ಬಡಬಗ್ಗರು ಚೆನ್ನಾಗಿರಬೇಕು ಅಂತ ಒಳ್ಳೆ ಒಳ್ಳೆ ಕಾರ್ಯಗಳನ್ನು ಮಾಡಿರ್ತಾರೆ. ಇಂಥವ್ರಿಗೆ ತಾವುಗಳೆಲ್ಲರೂ ಮುಂದಿನ ದಿನಗಳಲ್ಲಿ ಒಳ್ಳೆಯ ಒಂದು ಅವಕಾಶವನ್ನು ಕೊಟ್ಟರೆ ಈ ಒಂದು ಗ್ರಾಮಕ್ಕೆ, ಈ ಒಂದು ಕ್ಷೇತ್ರಕ್ಕೆ ಒಳ್ಳೆಯ ಕೆಲಸ ಮಾಡ್ತಾರೆ ಅಂಥೇಳಿ ನಾನು ನಿಮಗೆ ಆಶ್ವಾಸನೆ ಕೊಡ್ತೇನೆ.
ಸ್ವಲ್ಪ ಸೈಲೆಂಟ್.
ಈಗ ವರ್ಷ ಅವರು ಒಂದು ಹತ್ತು ಸಾವಿರ ಗಿಡನ ನೆಡಬೇಕು ಅಂತ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ರು.
ಯಾರೋ ಮಾತಾಡ್ತಾರೆ.
ನನಗೆ ಎರಡು ಮೂರು ದಿನ ಮುಂಚೆ ಹೇಳಿದ್ರು. ನನಗೆ ಏನು ಮಾಡಬೇಕು ಅಂತ ದಿಕ್ಕು ತೋಚಲಿಲ್ಲ. ಆದರೂ ಪ್ರಯತ್ನ ಪಟ್ಟು ಒಂದು ಎರಡು ಸಾವಿರ ಗಿಡ ಕೊಟ್ಟಿದ್ದೀನಿ. ಬರೋ ಇಪ್ಪತ್ತಾರರ ಆಗಸ್ಟ್ ಹದಿನೈದಕ್ಕೆ ನಮ್ಮ ಕಡೆಯಿಂದ ನಾಲ್ಕರಿಂದ ಐದು ಸಾವಿರ ಗಿಡಗಳು ನಿಮ್ಮ ಶಿಡ್ಲಘಟ್ಟ ಕ್ಷೇತ್ರಕ್ಕೆ ನಾನು ಕೊಡ್ತೀನಿ.
ಇದನ್ನು ನಮ್ಮ ನರಸಿಂಹಮೂರ್ತಿಯವರ ಒಂದು ಏನು ಕಾರ್ಯಕ್ರಮಗಳಿದೆ ಅದು ಪರಿಪೂರ್ಣವಾಗಲಿ ಅಂತ ಆ ದೇವರಲ್ಲಿ ನಾನು ಕೇಳಿಕೊಂಡು, ಅವರಿಗೆ ದೇವರು ಅವ್ರಿಗೂ ಅವ್ರ ಕುಟುಂಬಕ್ಕೆ ಆಯುರ ಆರೋಗ್ಯ ಐಶ್ವರ್ಯ ಸಕಲ ಸಮೃದ್ಧಿಯನ್ನು ನೀಡಿ ಅವನು ಚೆನ್ನಾಗಿ ದೇವರು ಕಾಪಾಡಬೇಕು, ನೀವು ಕೈ ಹಿಡಬೇಕು ಅಂತ ನಿಮ್ಮಲ್ಲಿ ಕೇಳಿ ನನ್ನ ಒಂದೆರಡು ಮಾತು ಮುಗಿಸ್ತೀನಿ.
ಸರ್, ತಮ್ಮ ಹೆಸರು?
ಗುರುವಾರೆಡ್ಡಿ.
Happy Independence Day. ಇವತ್ತು ಈ ದೇವಸ್ಥಾನ ಎರಡು ಸಾವಿರದ ಇಪ್ಪತ್ತರಲ್ಲಿ ನಮಗೆ ಈ ದೇವಸ್ಥಾನದ ಮಂಡಳಿಯವರು ಬಂದು ರೀಚ್ ಆದರು. ಎರಡು ಸಾವಿರದ ಇಪ್ಪತ್ತರಿಂದ ಇಲ್ಲಿ ತನಕ ನಮ್ಮ ಕೈಯಲ್ಲಾದಷ್ಟು ಸಹಾಯನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದು ಆಗಲೇ ಈ ಊರಿನ ಗ್ರಾಮಸ್ಥರು ಹೇಳ್ದಂಗೆ ಅವ್ರು ಏನು ಕೇಳ್ತಾರೋ, ನಮ್ಮ ಶಕ್ತಿ ಏನು ಕೊಟ್ಟಿರ್ತಾರೋ ಅದನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಮತ್ತು ಈಗ ನಾವು ಈ ಕೃಷ್ಣ ಜಯಂತಿ ಹಬ್ಬಕ್ಕೋಸ್ಕರ ಇಲ್ಲಿ ಗಿಡಗಳು ನೆಡಬೇಕು ಅಂತ ನಾವು ನಾನು ಸ್ಟಾರ್ಟ್ ಮಾಡಿರೋದು ನೈನ್ಟೀನ್ ನೈಂಟಿ ಏಯ್ಟಲ್ಲಿ. ನೈನ್ಟೀನ್ ನೈಂಟಿ ಏಯ್ಟಲ್ಲಿ ಫಸ್ಟು ಎರಡು ಗಿಡ ನೆಟ್ಟಿರೋದು ಮುಂಬೈಯಲ್ಲಿ ಅಂಧೇರಿ ಈಸ್ಟ್. ಅಲ್ಲಿಂದ ನನ್ನ ಏನೋ ಪರಿಸರ ಪ್ರೇಮಿಯಾಗಿ ಬಂದಿದ್ದೀನಿ. ಅಲ್ಲಿಂದ ಇಲ್ಲಿ ತನಕ ಆಲ್ಮೋಸ್ಟ್ ಅಲ್ಲಿ ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ಗಿಡ ನೆಟ್ಟಿದ್ದೀವಿ. ಹೋದ ವರ್ಷ ಹೆಬ್ಬಾಳ ಕೆರೆಯಲ್ಲಿ ಒಂದು ಸಾವಿರ ಗಿಡ, ಅದಕ್ಕಿಂತ ಹಿಂದಿನ ವರ್ಷ ನಂದಿಗುಡಿ ಹತ್ರ ಒಂದು ರೋಡ್ ಸೈಡ್ ನೂರ ಇಪ್ಪತ್ತೆಂಟು ಗಿಡ, ಅದಕ್ಕಿಂತ ಹಿಂದೆ ಎಚ್ ಎಸ್ ಆರ್ ಲೇಔಟಲ್ಲೇ ಒಂದು ಪಾರ್ಕಲ್ಲಿ ಒಂದು ಐವತ್ತು ಗಿಡ ಆ ಥರ ನೆಟ್ಕೊಂಡ್ಬಂದಿದ್ದೀವಿ. ಈಗ ಶಿಡ್ಲಘಟ್ಟ ತಾಲೂಕಿಗೆ ಆಲ್ಮೋಸ್ಟ್ ಅಲ್ಲಿ ಒಂದು ಆರು ಸಾವಿರ ಗಿಡ ಕೆಲವೊಂದು ಕಂಪನಿಗಳು ನಮ್ಗೆ ಸಪೋರ್ಟ್ ಮಾಡಿದ್ದಾರೆ, ಮತ್ತು ನಮ್ಮ ಕೊಲಾಬ್ರೇಷನ್ ಟೀಮ್ ಆಲ್ಸೋ ಅವರು ಸಪೋರ್ಟ್ ಮಾಡಿದ್ದಾರೆ. ಒಂದು ಆರು ಸಾವಿರ ಗಿಡ ತನಕ ಬಂದಿದೆ. ಅದನ್ನೆಲ್ಲ ತಾಲೂಕೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ. ಇವತ್ತು ಗಂಜಿಗುಂಟಿ ಗೌರ್ಮೆಂಟ್ ಸ್ಕೂಲ್ ಹತ್ರ ಸುಮಾರು ಒಂದು ನೂರು ಗಿಡ ತನಕ ನೆಟ್ಟು ಅದನ್ನು ಆಲ್ರೆಡಿ ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ ಆಲ್ರೆಡಿ. ಅಲ್ಲಿ ಗಂಜ್ ಗಂಜುಗುಂಟೆ ಮತ್ತು ಪುನಃ ಪೂಲ್ಗುಂಟೆ ಪೂಲ್
ಪೂಲ್ಗುಂಟ್ಲಹಳ್ಳಿ. ಪೂಲ್ಕುಂಟ್ನಹಳ್ಳಿ. ಪೂಲ್ಕುಂಟ್ನಹಳ್ಳಿ.
ಹಾಂ ಪೂಲ್ಕುಂಟನಹಳ್ಳಿ ಅಲ್ಲೂ ಸಹ ಗಿಡ ನೆಟ್ಬಿಟ್ಟು ಬಂದಿದ್ದೀವಿ. ಈಗ ಮತ್ತೆ ಪುನಃ ನಮ್ಮದು ಇನ್ನೊಂದು ಡೆಲ್ಲಿ ಟೀಮ್ ಬರ್ತಾ ಇದೆ, ಅವರ ಜೊತೆನೂ ಒಂದು ನೂರು ಗಿಡ ಕಾಚಳ್ಳಿ ಹತ್ರ ನೆಡಬೇಕು ಅಂತಿದ್ದೀವಿ. ಇಲ್ಲ ಆಲ್ಮೋಸ್ಟ್ ಅಲ್ಲೂ ಎಲ್ಲ ಎಲ್ಲ ಊರುಗಳಿಗೂ ಡಿಸ್ಟ್ರಿಬ್ಯೂಷನ್ ಆಗೋಗಿದೆ ಗಿಡಗಳು. ನಾಳೆ ಎಲ್ಲ ಗಿಡ ನೆಟ್ಟು ಅದರ ಜೊತೆ ಪಲ್ಲಕ್ಕಿ ಜೊತೆ ಬನ್ನಿ ಅಂತ ಪ್ರತಿ ಪಲ್ಲಕ್ಕಿಗೂ ನಮ್ಮ ಕೈಯಲ್ಲಾದಷ್ಟು ಆರ್ಥಿಕ ಸಹಾಯವನ್ನು ಮಾಡಿದ್ದೀವಿ. ಪ್ರತಿ ಪಲ್ಲಕ್ಕಿನೂ ನಾಳೆ ಶಿಡ್ಲಘಟ್ಟ ನಮ್ಮ ಕುಲ ದೇವರಾದ ಶ್ರೀಕೃಷ್ಣ ಪರಮಾತ್ಮ ದೇವಸ್ಥಾನ ಹತ್ರ ಬರುತ್ತೆ. ಅಲ್ಲಿ ಅದ್ಧೂರಿಯಾಗಿ ನಾವು ಈ ಪ್ರೋಗ್ರಾಮನ್ನು ಯಶಸ್ವಿ ಮಾಡಬೇಕು ಅಂತಿದ್ದೀವಿ. ಮತ್ತು ಸಂಜೆ ಒಂದು ಮೂರು ಗಂಟೆಯಿಂದ ಐದು ಗಂಟೆ ತನಕ ಪ್ರತಿಭಾ ಪುರಸ್ಕಾರ ಹಮ್ಮಿಕೊಂಡಿದ್ದೀವಿ. ಎಲ್ಲ ಮಕ್ಕಳಿಗೂ ಕರೆದಿದ್ದೀವಿ.
ಸರ್, ಯಾವ ರೀತಿ ಸಸಿಗಳು ಕೊಟ್ರಿ ಸರ್? ಸಸಿಗಳನ್ನು
ಹೊಂಗೆ ಗಿಡ, ಹೆಚ್ಚಿಗೆ ಆಕ್ಸಿಜನ್ ಕೊಡುವಂಥ ಗಿಡ, ಹೊಂಗೆ ಗಿಡ, ಬೇವಿನ ಗಿಡ, ಮಹಾಗಣಿ, ಮತ್ತು ಪಕ್ಷಿಗಳಿಗೆ ಏನಾದರೂ ಹಣ್ಣು ಸಿಗುವಂಥ ಗಿಡ, ಅದು ಅದು ಹೆಚ್ಚಾಗಿ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀವಿ.
ಆಕ್ಸಿಜನ್. ಹ್ಞೂ.
ಸರ್, ಈಗ ಗಿಡ ಕೊಟ್ಟಿದ್ದೀರಾ ಅಂದ್ರೆ ಪೋಷಣೆ ಯಾರು ಸರ್ ಮಾಡ್ತಾ ಇದ್ದಾರೆ?
ಅಂದರೆ ಅದಕ್ಕೆ ನಾವು ಪೋಷಣೆ ಅನ್ನೋದಕ್ಕೋಸ್ಕರ ನೋಡಿ, ಈಗ ನಾವು ಲಾಸ್ಟ್ ಇಯರು ಒಂದು ಸಾವಿರ ಗಿಡ ಕಾಚಹಳ್ಳಿಯಲ್ಲಿ ನಾವು ಕಾಚಹಳ್ಳಿಯಲ್ಲಿ ರೋಡ್ ಸೈಡ್ ನೆಟ್ಟಿದ್ದೀವಿ. ಅದನ್ನು ಪೋಷಣೆ ನಾವೇ ಮಾಡಿದ್ದೀವಿ. ಆಲ್ಮೋಸ್ಟ್ ಅಲ್ಲಿ ಬಂದ್ಬಿಟ್ಟು ಎಂಟುನೂರು ಗಿಡ ಚೆನ್ನಾಗಿ ಅಂಟ್ಕೊಂಡಿದೆ ಆ ರೋಡ್ ಸೈಡು. ಈಗ ಮತ್ತೆ ಪುನಃ ಅದೇ ಅದು ರೋಡ್ ಸೈಡೇ ಇನ್ನೊಂದು ಟ್ರೆಂಚ್ ಹಾಕ್ಸ್ಬಿಟ್ಟು ಎಲ್ಲ ರೋಡ್ಗೆ ಮತ್ತೆ ನೆಡ್ತಾ ಇದ್ದೀವಿ. ಈ ವರ್ಷನೂ ಒಂದು ಒಂದು ಸಾವಿರ ಗಿಡ ನೆಡ್ತಾ ಇದ್ದೀವಿ. ಎಲ್ಲಿ ಸಿಗುತ್ತೋ ಜಾಗ ಅಲ್ಲಿ, ನಮಗೇನು ಇಲ್ಲೇ ಅಲ್ಲೇ ಅಂತಿಲ್ಲ. ಈಗ ನಮ್ಮ ಮನೆ ಹಿಂದೆಗಡೆ ನಾಲ್ಕು ಅಡಿ ಗ್ಯಾಪಲ್ಲಿ ಮೂರು ಮರ ನೆಟ್ಟಿದ್ದೀವಿ. ಅದು ಆಲ್ಮೋಸ್ಟ್ ಅಲ್ಲಿ ಡಿಸನ್ ಹನ್ನೆರಡು ಅಡಿ ಹದಿಮೂರು ಅಡಿ ಬಂದಿದೆ. ಬಟ್ ಅದಕ್ಕೆ ಇದು ಸನ್ಲೈಟ್ ಎಲ್ಲ ಕಡಿಮೆ ಇದೆ, ಆದ್ರೂ ಸ್ವಲ್ಪ grow less, but only four feet. ಒಂದು ನಾಲ್ಕು ಅಡಿ ಜಾಗದಲ್ಲೇ ಅಷ್ಟು ಬೆಳೆದಿದ್ದೀವಿ ಅಂತ ಹೇಳಿದ್ರೆ ಮನೆ ಹಿಂದೆಗಡೆ, ಮನೆ ಮುಂದೆಗಡೆ ಬೆಳೆದಿರೋ ಅಂಥ ಗಿಡ ಆಲ್ಮೋಸ್ಟ್ ಅಲ್ಲಿ ನಮ್ಮ ಬಿಲ್ಡಿಂಗ್ ಅಷ್ಟು ಹೋಗ್ಬಿಟ್ಟಿದೆ. ಅದು ಐದು ವರ್ಷ ಆಯ್ತು ಗಿಡ ಬಿಟ್ಟು. ಎರಡು ಬೇವಿನ ಮರ, ಎರಡು ಅಶೋಕ ಗಿಡ, ಒಂದು ನಲ್ಲಿ ಗಿಡ, ಮೂರು ಮಾವಿನ ಗಿಡ. ಐವತ್ತು ಫೀಟ್ ಜಾಗದಲ್ಲಿ ಅಷ್ಟು ಗಿಡ, ಅಷ್ಟು ಮರಗಳಾಗ್ಬಿಟ್ಟಿದೆ ಈಗ.
ಸರ್, ವೇದಿಕೆ ಕಾರ್ಯಕ್ರಮ ಎಲ್ಲಿರುತ್ತೆ ಸರ್? ಎಲ್ಲಿಗೆ ಬರಬೇಕು ಇವಾಗ?
ಕೃಷ್ಣಸ್ವಾಮಿ ದೇವಸ್ಥಾನ.
ಎಷ್ಟು ಪಲ್ಲಕ್ಕಿ ಸೇರ್ಬೋದು ಸರ್ ನಾಳೆ ಅಂದಾಜು?
ನಾವು ಎಕ್ಸ್ಪೆಕ್ಟೆಡ್ it is almost ಅಲ್ಲಿ ಒಂದು ನೂರು ಪಲ್ಲಕ್ಕಿ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೀವಿ. ಒಂದು ಮಿನಿಮಮ್ ಈಗ ನಮ್ಮ ಟೀಮ್ ಪ್ರಕಾರ ಬಂದ್ಬಿಟ್ಟು ಒಂದು ಅರವತ್ತರಿಂದ ಎಂಬತ್ತು ಅಂತ ಹೇಳಿದ್ದಾರೆ.
ಸೊ ಪಲ್ಲಕ್ಕಿಗೆ ಅಮೌಂಟ್ ಕೊಟ್ಟಿದ್ದೀರಾ ಅಂದರೆ ಎಷ್ಟು ಕೊಟ್ಟಿದ್ದೀರಾ ಸರ್?
ಅದು ಇದು ಅಮೌಂಟ್ ಎಲ್ಲ ಡಿಸ್ಕ್ಲೋಸ್ ಮಾಡೋದು ಬೇಡ ಅಂತ ನನ್ನ ಅನಿಸಿಕೆ.
ಸರಿ ಸರ್, ಓಕೆ.
ಸರ್, ಈಗ ಮುಂದಿನ ದಿನಗಳಲ್ಲಿ ಈಗ <clears throat> Shrikrishna ಜನ್ಮಾಷ್ಟಮಿಗೆ ಮಾತ್ರ ಈ ಥರ ಗಿಡ ಡಿಸ್ಟ್ರಿಬ್ಯೂಷನ್ ಮಾಡ್ತೀರಾ, ಇಲ್ಲಾಂದರೆ ಬೇರೆ ಯಾವುದಾದ್ರೂ ಜಯಂತಿ ಬಂದಾಗೂ ಸಹ?
ಮುಂದಿನ ವರ್ಷ ಅತಿ ಹೆಚ್ಚಿನ ಗಿಡ ಕೊಡಬೇಕು ಅಂತಿದ್ದೀವಿ. ಅದು ನಾವು ಬಂದು ಜೂನಲ್ಲೇ ಸ್ಟಾರ್ಟ್ ಮಾಡ್ತೀವಿ. ಅತಿ ಹೆಚ್ಚಿನ ಗಿಡ ನಾವು ಡಿಸ್ಟ್ರಿಬ್ಯೂಷನ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ನನ್ನ ಟಾರ್ಗೆಟ್ ಇರೋದು ಒಂದು ಕೋಟಿ ಗಿಡ ನನ್ನ ಟಾರ್ಗೆಟ್ ಇರೋದು.
ಸರ್
ಅದು ಯಾವಾಗ ರೀಚ್ ಆಗುತ್ತೋ ಗೊತ್ತಿಲ್ಲ.
ಸರ್ ಇನ್ನೊಂದು, ನರಸಿಂಹಮೂರ್ತಿ ಸರ್ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಸಕ್ರಿಯವಾಗಿ ಸಮಾಜ ಸೇವೆ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾ ಇದ್ದಾರೆ.
ಸಕ್ರಿಯವಾಗಿ ಸಮಾಜ ಸೇವೆ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಜನರ ಅಭಿಪ್ರಾಯ ಅದು ಕರೆಕ್ಟೇ. ಬಟ್ ಆದರೆ ನಮಗೆ ಈಗ ಕೆಲವೊಂದು
ಸಕ್ರಿಯವಾಗಿ ತೊಡ್ಕೊಂಡಿದ್ದೀವಿ,
ಸಕ್ರಿಯವಾಗಿ ತೊಡ್ಕೊಂಡಿದ್ದೀವಿ. ಬಟ್ ಈಗ ಕೆಲವೊಂದು ಟೈಮಲ್ಲಿ
ಆಚೆಗೆ ಬರ್ತಾ ಇಲ್ಲ ಅಷ್ಟೇ. ಅದು ಆಚೆಗೆ ಗೊತ್ತಾಗ್ತಿಲ್ಲ ಅಷ್ಟೇ, ಸಕ್ರಿಯವಾಗಿ ತೊಡ್ಕೊಂಡಿದ್ದೀವಿ.
ಸಮಾಜ ಸೇವೆ ಅನ್ನೋದು ಎಲ್ಲ ಯಾವ ವಿಭಾಗದಲ್ಲಾದರೂ ಮಾಡ್ಬೋದಲ್ವಾ?
ಒಂದೇ ವಿಭಾಗದಲ್ಲಿ ಅಂತೇನಿಲ್ವಲ್ಲ, ಎಲ್ಲಿ ಬೇಕಾದರೂ ಎಲ್ಲಿ ಬೇಕಾದರೂ ಮಾಡ್ಬೋದು.
ಏನಿಲ್ವಲ್ಲ, ಯಾವ ರೀತಿ ಆದರೂ ಮಾಡ್ಬೋದಲ್ವ?
ಅಲ್ಲ, ಶಿಡ್ಲಘಟ್ಟದಲ್ಲಿ ಇದೇ ನಮ್ಮ ಸ್ವಂತ ಜನ್ಮಸ್ಥಳ ಆಗಿರೋದ್ರಿಂದ ಅವರ ಸೇವೆ ಇದೇ ಶಿಡ್ಲಘಟ್ಟಕ್ಕೆ ಜಾಸ್ತಿ ಸಿಗಲಿ ಅಂತೇಳಿ ಜನರ ಒಂದು ಅನಿಸಿಕೆ
ಈಗ
ಹೌದು
ಆಗಿದೆ ಸರ್.
ಅದಕ್ಕೋಸ್ಕರನೇ ಅಪ್ಪ ಲಾಸ್ಟ್ ಇಯರ್ ಎಲ್ಲ ಬಂದ್ಬಿಟ್ಟು ಬೆಂಗಳೂರಲ್ಲಿ ಗಿಡ ನೆಡ್ತಿದ್ವಿ.
ಹೌದು, ಅದಕ್ಕೋಸ್ಕರನೇ ಮಾಡಬೇಕಂತ
ಈಗ ಬಂದ್ಬಿಟ್ಟು ಶಿಡ್ಲಘಟ್ಟಕ್ಕೆ ಬಂದಿದ್ವಿ.
ನಾವು ಹುಟ್ಟಿದ ಊರಿಗೆ ಏನಾದರೂ ಒಂದು ಮಾಡಬೇಕು ಅನ್ನೋದು.
ಶಿಡ್ಲಘಟ್ಟದಲ್ಲಿ ಅತಿ ಹೆಚ್ಚಿನ ಗಿಡ ನೆಡ್ತಾ ಇದ್ದೀವಿ. ಈಗ it is ಇನ್ ಅತಿ ಹೆಚ್ಚಿನ it is ಇನ್ ಜನಗಳ ಹತ್ರ ಸಂಪರ್ಕ ಬೆಳೆಸ್ಬಿಟ್ಟು ಮತ್ತೆ ಜನಗಳಿಗೆ ಕುಂದುಕೊರತೆಗಳೆಲ್ಲ ವಿಚಾರಿಸಿದ್ದೀವಿ. ಈಗ ನಿಮ್ಗೆ ಆಲ್ರೆಡಿ ನಾನು ಹತ್ರ ಡಿಸ್ಕಷನ್ ಮಾಡಿದೆ. ಗಂಜಿಗುಟ್ಟಿಯಲ್ಲಿ ಈಗ ನಾವು ಎರಡು ಮೂರು ಸ್ಕೂಲ್ಸ್ ಎಲ್ಲ ವಿಸಿಟ್ ಮಾಡಿದ್ದೀನಿ. ಅಲ್ಲಿ ವಾಶ್ರೂಮ್ಸೇ ಇಲ್ಲ.
ವಾಶ್ರೂಮ್ಸು ಐದು ವರ್ಷದಿಂದ ಅದು ಹಂಗೆ ಹಾಳಾಗಿದೆ. ಅದನ್ನೆಲ್ಲ ಒಂದು ಸ್ವಲ್ಪ ಫೋಕಸ್ ಮಾಡ್ತಾ ಇದ್ದೀವಿ, ಸ್ವಲ್ಪ ಟೈಮ್ ತಗೊಳುತ್ತೆ.
Okay sir.
ಹ್ಞೂ, ಬನ್ನಿ ಸರ್. ಹಿಂದೆ.
ಒಂದು ಐದು ಕಿಲೋಮೀಟರ್ ವಾಕ್ ಮಾಡ್ಕೊಂಡು ಡೈಲಿ.
ಹಿಂಗ ರಾವಲ್ ಪೋ.